ಎಲ್ರಿಗೂ ನಮಸ್ಕಾರ. ನನಗೆ ಶಿವಣ್ಣ ಸರ್ ಕಂಡ್ರೆ ತುಂಬ ಇಷ್ಟ. ನಾ ರಥಾವರ ನೋಡಿ ತುಂಬ ಅಪ್ರಿಷಿಯೇಟ್ ಮಾಡಿದರು. ಅದಾದಮೇಲೆ ತಾರಕಾಸುರದಲ್ಲಿ ಒಂದು ಸಾಂಗ್ ಕೂಡ ಹಾಡ್ಕೊಟ್ರು. ಅದೇನೋ ಗೊತ್ತಿಲ್ಲ, ಹಂಗೆ ಕನೆಕ್ಟ್ ಆಗುತ್ತೆ ಈ ಸಾ
ಹತ್ರ ಒಂಚೂರು ಹತ್ರ.
ಈ ಈ ಸಿನಿಮಾ. ಹಾಂ ಹಾಂ ಹಾಡಾಡು ತಾರಕಾಸುರಲ್ಲಿ ಕನ್ನಡ ಕಲಿ ಅಂತ, ಕನ್ನಡ ಕಲಿಯೋ ಕನ್ನಡ ಕಲಿಯೋ, ಅದರಲ್ಲಿ ಒಂದು ಮುಂಡೆ ಇದೆ ಅಂತ ಏನೋ ಒಂದು ವರ್ಡು, ಅದು ಅವ್ರ ವಾಯ್ಸಿಗೆ ಸೂಪರ್ ಆಯಿತು. ಅದಾದಮೇಲೆ ಈ ಸಿನಿಮಲ್ಲಿ ಕೂಡ ಒಂದು ಸಾಂಗ್ ರಿಲೀಸ್, ಅದು ಹೆಂಗೋ ಆಟೋಮೆಟಿಕ್ಕಾಗಿ ಹಂಗಿನ ಅಣ್ಣ ಕನೆಕ್ಟ್ ಆಗುತ್ತೆ. ಅಣ್ಣ ತುಂಬ thanks ಅಣ್ಣ, ತುಂಬ thanks ಅಣ್ಣ. ಅದಾದಮೇಲೆ ನಾನು ಮೈನಾಗಿ ಒಂದು ಪ್ರಾಜೆಕ್ಟು ಸ್ಟಾರ್ಟ್ ಆಗೋದು ಒಬ್ಬ ಡೈರೆಕ್ಟ್ ತುಂಬ ಜನ ಅಂತಾರೆ, ಲಕ್ಷಾಂತರ ಜನ ಕತೆ ಇಟ್ಕೊಂಡು ಟ್ಯಾಲೆಂಟ್ ಇರೋರೆಲ್ಲ ಓಡಾಡ್ಬೋದು. ಆದರೆ ಆ ಪ್ರಾಜೆಕ್ಟ್ಗೆ ಎಕ್ಸಿಕ್ಯೂಟ್ ಆಗಬೇಕಾದ್ರೆ ದುಡ್ಡು ತುಂಬ ಮುಖ್ಯ. ನಾನು ನಿರ್ಮಾಪಕರ ಬಗ್ಗೆ ಮಾತಾಡ್ತೀನಿ. ಕಲ್ಲಳ್ಳಿ ಚಂದ್ರಶೇಖರ್ ಅಂತ ಅವ್ರ ಹೆಸರು. ಮೊದಲನೇ ಸಿನಿಮಾ ಅವ್ರದ್ದು. ನಾನು ಟೂ ತೌಸಂಡ್ ಫೋರ್ಟೀನಲ್ಲಿ ರಥಾವರ ಶೂಟಿಂಗ್ ನಡೀತಾ ಇತ್ತು. ನಾನು ಆವಾಗ ಬಿ ಎಡ್ ಓದ್ತಿದ್ದೆ ಬಿ ಎಡ್ ಓದ್ತಿದ್ದೆ ಆ ಕಾಲೇಜಲ್ಲಿ ಅವ್ರ ಪ್ರಿನ್ಸಿಪಲ್ಲು, ನಾನು ಅವ್ರ ಸ್ಟೂಡೆಂಟು, ಅವ್ರ ಪ್ರಿನ್ಸಿಪಲ್ಲು ಕಾಲೇಜಲ್ಲಿ. ಫೋರ್ಟೀನಿಂದ ಈಗ ಎಷ್ಟು ಹನ್ನೊಂದು ವರ್ಷ ಹನ್ನೊಂದು ವರ್ಷ ಅವತ್ತು ಅವರು ಬರೀ ಪ್ರಿನ್ಸಿಪಲ್ ಅಷ್ಟೇ. ಒಂದು ಇಪ್ಪತ್ತೈದು ಸಾವಿರ ಸಂಬಳ ಇರ್ಬೋದು ಮೋಸ್ಟ್ಲಿ ಅವಾಗ ಅವ್ರಿಗೆ. ಹನ್ನೊಂದು ವರ್ಷಕ್ಕೆ ಅವ್ರ ಹಾರ್ಡ್ ವರ್ಕು ಲೀಗಲಿ ಇವತ್ತು ಅವರು ನೂರು ಕೋಟಿ ಮೇಲ್ ಬಾಳ್ತಾರೆ, ನೂರು ಕೋಟಿ ಮೇಲ್ ಬಾಳ್ತಾರೆ. ನೂರಾರು ಫ್ಯಾಮಿಲಿಗಳು ಊಟ ಮಾಡ್ತಾರೆ, ಸಾವಿರಾರು ಜನ ಕೆಲಸ ಮಾಡ್ತಾರೆ. ತಿಂಗಳಾಯ್ತು ಅಂದರೆ ಒಂದು ಒಂದೊಂದೂವರೆ ಕೋಟಿ ಸಂಬಳ ಕೊಡ್ತಾರೆ, ಫುಲ್ಲೆಲ್ಲ ಇದ್ದಿರ್ತಾರೆ. ಅಷ್ಟು ಇದು ಲೀಗಲಿ, ಯಾವುದು ಏನೋ ಇಲ್ಲೀಗಲಿ <laughs> ಮಾಡಿರೋ ಅಂತಲ್ಲ. ಎಜುಕೇಷನ್ ಆಲ್ರೆಡಿ ಮೂರು ಮೂರು ಆಯ್ತಲ್ಲ ಸರ್, ಹಾಂ ಮೂರು ಸಂಸ್ಥೆಗಳಾಗಿದ್ದಾವೆ. ಒಂದು ಆರೋ ಏಳು ಡಿಗ್ರಿ ಡಿಗ್ರಿ ಓದಿದ್ದಾರೆ, ಆರು ಅಥವಾ ಏಳು ಡಿಗ್ರಿ ಓದಿದ್ದಾರೆ. ತುಂಬ kind person. Next Prithvi sir, Prithvi Ambar sir, ಅದೇನೋ ಗೊತ್ತಿಲ್ಲ, ಒಂದೇ ಸಿಟ್ಟಿಂಗ್ ಮಾರ್ನಿಂಗ್ ಕತೆ ಹೇಳಿದೆ, ಸಂಜೆ ಕಮಿಟ್ ಆಗೋದ್ರು. ಆಮೇಲೆ ನನಗೆ ಅವ್ರನ್ನ ಬೇರೆ ಥರ ಏನಾದರೂ ತೋರಿಸ್ಬೇಕು ಅಂತ ಆಸೆ ಇತ್ತು. ಅದಕ್ಕೆಲ್ಲ ತುಂಬ ಸ್ಪಂದಿಸಿ ಪ್ರಿಪೇರ್ ಆಗಿ ಒಂದು ಮೂರು ಶೇಡಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಿಟ್ಟು ಆಮೇಲೆ ಧನ್ಯ ಮೇಡಮ್ ಅವರು, ಅವರು ನನಗೆ ಪಾತ್ರ ತುಂಬ ರಗಡ್ಡಾಗಿ ಬರೆದಿದ್ದದ್ದು. ನನಗೆ ಕಾನ್ಫಿಡೆನ್ಸ್ ಇತ್ತು. ಅವ್ರನ್ನ ನಾನು ನೋಡಿದ್ದೆ, ಎದುರುಗಡೆ ನೋಡಿದ್ದೆ, ಅವ್ರ ಸಿನಿಮಾ ನೋಡಿದ್ದೆ, ಫಸ್ಟ್ ಸಿನಿಮಾ ನೋಡಿದ್ದೆ, ನನಗೆ ಕಾನ್ಫಿಡೆನ್ಸ್ ಇತ್ತು. ಬಟ್ ಈ ಸುತ್ತಮುತ್ತ ಇರೋರಲ್ಲಿ ಕೆಲವರು ಇಲ್ಲ ಮಾಡ್ತಾರೆ, ಅವರು ಗ್ಲಾಮರಸ್ ಆಗಿ ಮಾತ್ರ ಮಾಡ್ತಾರೆ. ಯಾಕಂದರೆ ಒಬ್ಬ ಆರ್ಟಿಸ್ಟ್ಗೆ ಎಲ್ಲ ಥರದ ಪಾತ್ರಗಳು ಮಾಡಬೇಕು. ಇಲ್ಲ ಇದನ್ನ ಮಾತ್ರ ಮಾಡ್ತೀನಿ, ನಾನು ನಡ್ಕೊ ಬರೋದು ಮಾಡ್ತೀನಿ ಕುಂತ್ಕೊಂಡು, ಅದಂದರೆ ವರ್ಸಟೈಲ್ ಆರ್ಟಿಸ್ಟ್ಗೆ ಎಲ್ಲ ಗೊತ್ತಿರಬೇಕು ಅನ್ನೋದು ನನ್ನ ಆಸೆ.
ಎಲ್ಲದಕ್ಕಿಂತ ಫಸ್ಟ್ ನಾನು ಮಾತಾಡ್ತಿರೋದು ಅಣ್ಣರ ಬಗ್ಗೆ ಮಾತಾಡ್ತೀನಿ. ಅಣ್ಣ, ನಾನು ನಿಮ್ಮ ಅಭಿಮಾನಿ ಅಣ್ಣ, ಚಿಕ್ಕ ಹುಡುಗನಿದ್ದಾಗಿದ್ದನು. ನಮ್ಮ ಊರಲ್ಲಿ ಒಂದು ಸ್ಟ್ರೀಟ್ ಟಿ ವಿ ಹಾಕ್ತಿದ್ವಿ ಹಬ್ಬ ಜಾತ್ರೆ ಹುಣ್ಣಿಮೆಲೆಲ್ಲ. ಹೈಯೆಸ್ಟ್ ನಾನು ನೋಡಿರೋ ಮೂವಿ ಅಂದರೆ ಆನಂದ್, ಮನಮೆಚ್ಚಿದ ಹುಡುಗಿ, ರಥಸಪ್ತಮಿ.
ನಮ್ಮ ಊರವ್ರು ಕೆಲವ್ರು ಬಂದಿದ್ದಾರೆ ಇಲ್ಲಿ. ಅದನ್ನು ಪ್ರತಿ ಹಬ್ಬ ಹುಣ್ಣಿಮೆಗೆ ಅಂತಂದ್ರೆ ಹೈಯೆಸ್ಟ್ ನನ್ನ ಲೈಫಲ್ಲಿ ನೋಡಿರೋದು ಅದಣ್ಣ. ಅಣ್ಣವ್ರ ಮನೆಯಿಂದ ನಂಬಿಕೆ ಇಟ್ಟಿರೋದಂದ್ರೆ ಒಂದು ದೇವರು, ಇನ್ನೊಂದು ಅಭಿಮಾನಿ ದೇವರು. ಈ ಎರಡೂ ಸಪೋರ್ಟ್ ಮಾಡಿದರೆ ಯಾವ ಮನುಷ್ಯನಿಗೂ ಸೋಲಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ನಮ್ಮ ಮೂವಿಲಿ ಆ್ಯಕ್ಟ್ ಮಾಡಿದಂಥ ಧನ್ಯ ಮೇಡಮ್ ಆಗಿರ್ಬೋದು, ಆ, ಪೃಥ್ವಿ ಸರ್ ಆಗಿರ್ಬೋದು, ಧರ್ಮ ಸರ್ ಆಗಿರ್ಬೋದು, ನಮ್ಮ ಸಾಯಿ ಸರು, ಎಲ್ಲರಿಗೂ ನಾನು thanks ಹೇಳ್ತೀನಿ. ಇಷ್ಟು ದಿನ ನೀವೆಲ್ಲರೂ ಒಂದು ಸಪೋರ್ಟಿವ್ ಮಾಡಿ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.